ಹಾಯ್ ಹಲೋ ಫ್ರೆಂಡ್, ಇವತ್ತು ಡಿಫ್ರೆಂಟಾಗಿರೋದೊಂದು ಮಸಾಲ ರೊಟ್ಟಿ ಮಾಡೋಣ ಬನ್ನಿ. ನಾನೊಂದು ಪಾತ್ರೆ ತೊಗೊಂಡು ಒಂದು ಕಪ್ಪು ಅವಲಕ್ಕಿ ತೊಗೊಂಡು ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಒಂದು 10 ನಿಮಿಷ ನೆನೆಸೋಣ. ನೋಡಿ, ನೆನೆಸಿದ್ದಾಗಿದೆ. ಈಗ ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ತಂದು ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಕೈಯಿಂದನೇ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಸಾಫ್ಟಾಗಿ. ಅದಾದಮೇಲೆ ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜೋಳದ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಾಗಲಿ, ಅಥವಾ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಯಾವ್ದು ಬೇಕಾದ್ರೂ ಹಾಕ್ಕೊಳ್ಳಿ, ಯಾವ ಹಿಟ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ನಾನಿಲ್ಲಿ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಜೋಳದ ಹಿಟ್ಟು ಜೊತೆಗೆ ನಾನು ಒಂದು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದೆ, ಒಂದು ಕ್ಯಾರೆಟು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಅಚ್ಚ ಖಾರದ ಪುಡಿ. ನಿಮ್ಮ ಖಾರಕ್ಕೆ ತಕ್ಕಂಗೆ ಖಾರದ ಪುಡಿ ಮತ್ತು ಬಿಳಿ ಎಳ್ಳು ಹಾಕಿದ್ದೀನಿ 1 ಟೇಬಲ್ ಸ್ಪೂನು. ಖಾರಕ್ಕೆ ತಕ್ಕಂಗೆ ಉಪ್ಪು ಮತ್ತು ಚಿಲ್ಲಿ ಪೌಡ್ರನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಖಾರ ಬೇಕೋ. ನಾನು 1 ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಹಾಗೆ 2 ಸ್ಪೂನು ಉಪ್ಪು ಹಾಕಿದ್ದೀನಿ. ನನಗೆ ಸಾಕು, ಖಾರ ಏನು ಜಾಸ್ತಿ ಬೇಡ ನನಗೆ. ನೋಡಿ, ಅದೇ ಇದರಲ್ಲಿ ತರಕಾರಿ ನೀರಲ್ಲಿ ಚೆನ್ನಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಲು, ಒಂದು ಚಿಕ್ಕ ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಹಿಟ್ಟು ಕಲ್ಸ್ಕೊಂಬರೋಣ. ನೋಡಿ, ಇವಾಗ ಸಾಕು, ಒಂದು ಮುಕ್ಕಾಲು ಬಟ್ಲು ನೀರು ಹಿಡ್ದಿದೆ ಅಷ್ಟೇ ನನಗೆ. ಇವಾಗ ನೋಡಿ, ಇಷ್ಟಿರಲಿ ಸಾಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ. ರೊಟ್ಟಿ ನಿಮ್ಗೆ ಹೆಂಚು ಮೇಲೆ ಬೇಕಂದರೆ ಇನ್ನು ಸ್ವಲ್ಪ ಡೈರೆಕ್ಟಾಗಿ ಹೆಂಚು ಮೇಲೆ ತೊಟ್ಟೋದಾದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಬಟರ್ ಶೀಟು ಉಪಯೋಗಿಸ್ಕೊಂಡು, ಹೋಳಿಗೆ ಶೀಟ್ ಅಂತ ಬರುತ್ತಲ್ಲ ಬ್ರೌನ್ ಕಲರ್, ಅದನ್ನು ಉಪಯೋಗಿಸ್ಕೊಂಡು ರೊಟ್ಟಿ ಮಾಡ್ಕೋತೀನಿ. ಈಗ ಹೆಂಚು ಆ ಕಡೆ ಬಿಸಿಗೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೋಡಿ, ಇದೇ ಬ್ರೌನ್ ಶೀಟು ನಾನು ತೊಗೊಂಡಾಗಲೇ ಒಂದು ವರ್ಷ ಆಯ್ತು ಇದನ್ನು. ಒಬ್ಬಟ್ಟು, ರೊಟ್ಟಿ, ಪರೋಟ, ಇದು ಏನಪ್ಪ ಆಲೂ ಪರೋಟ ಎಲ್ಲ ಇದರಲ್ಲೇ ನಾನು ಮಾಡೋದು. ನೋಡಿ, ಇವಾಗ ಹೆಂಚು ಬಿಸಿಯಾಗಿದೆ, ಡೈರೆಕ್ಟಾಗಿ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಏನೂ ಆಗಲ್ಲ ಆ ಶೀಟು, ತುಂಬ ಒಂದು ವರ್ಷದಿಂದ ಇದೆ ನನ್ನ ಹತ್ರ. ಓಕೆನಾ? ನೋಡಿ, ಇವಾಗ ಎಣ್ಣೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇನ್ನೊಂದು ರೊಟ್ಟಿ ತೊಟ್ಕೊಂಬರೋಣ ಬನ್ನಿ, ಅದು ಬೇಯೋಷ್ಟರಲ್ಲಿ ಇನ್ನೊಂದು ತೊಟ್ಕೊತಾ ಇದ್ದೀನಿ ನೋಡಿ. ಇದೇ ರೀತಿ ಸ್ವಲ್ಪ ನೋಡಿ ಆಗಿದೆ ರೊಟ್ಟಿ ಆಲ್ರೆಡಿ. ನೋಡಿ, ಇದೇ ಹಿಟ್ಟು. ಓಕೆನಾ ಫ್ರೆಂಡ್? ನೋಡಿ, ಸಾಫ್ಟ್ ಅಂದರೆ ಸಾಫ್ಟಾಗಿರುತ್ತೆ ಫ್ರೆಂಡ್. ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ರುಚಿ ಇತ್ತು. ಒಂಥರ ಸ್ವೀಟ್ನೆಸ್ಸು, ಒಂಥರ ಖಾರ, ತುಂಬ ಚೆನ್ನಾಗಿತ್ತು ಮಸಾಲ ಅವಲಕ್ಕಿ ರೊಟ್ಟಿ. ಓಕೆ, ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದೇ ಒಂದು ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ, ಸಾರಿ ಮಾಡ್ಕೊಂಡಿರೋ ಯಾರೆಲ್ಲ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ನಾನು ತುಪ್ಪ ಮತ್ತು ಹಾಗಲಕಾಯಿ ಪಲ್ಯ ಜೊತೆ ನಾನು ರೊಟ್ಟಿನ ಸರ್ವ್ ಮಾಡಿದೆ. ಓಕೆನಾ friend? Bye bye, thank you.